ಅಕ್ಕ ಆ ಕಡೆ ಎಲ್ಲಿ ಹೊಂಟಾಳು? ಈಕಿನ ಇನ್ನೂ ಎಷ್ಟು ದೂರ ಅಂತ ನಡ್ಕೊಂಡು ಹೋಗ್ಕಾಳಕಿ, ಸಾಕಾತ್ ನನಗೆ. ಯಾರ ಬರತ್ತಾರ ನನ್ನ ಹಿಂದೆ? ಅವಾಗಿಂದ ಯಾರ ಬಂದಂಗೆ ಬಂದಂಗೆ ಆಗತತಿ. ಯಾರಾರ ಬರತ್ತಾರನ ಇರ್ಬೋದು. ಯಾಕೆ ಹಿಂಗೆ ಅನ್ಸಾತ್ ನನಗೆ? ಯಾಕೋ ಒಂಥರ ಅನ್ಸಾತಿ. ಏನು ಮಾಡಲಿ? ತಡಿ, ಮಾಡ್ತಾನೆ. ಯಾರಾರ ಬರತ್ತಾರ ಇಲ್ಲ ಅಂತೇಳಿ ಒಂದ್ಸರಿ ನೋಡ್ಬಿಡೋಣ. ಓಹೋ ಹೋ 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 ಹೋ, ಈಕೆ ಬರಕತ್ತಾಳನ? ಮಾಡ್ತಾನೆ ತಡಿಕಿಗೆ. ನನ್ನನ್ನು ನೋಡಕ್ಕೆ ಬರತ್ತಾಳನ? ಅಲ್ಲಲ್ಲಲ್ಲ, ಓಹೋ ಹೋ, ನನ್ನ ಸಿಕ್ಕಾಕ್ಸ್ಬೇಕನ್ನೋ ಪ್ಲ್ಯಾನ್ ಮಾಡ್ಯಾಳ ಆಕಿ. ನನ್ನ ಮನೆಯಿಂದ ಓಡಿಸಿ ನನ್ನ ಗಂಡನ ಜೊತೆ ಈಕೆ ಪರ್ಮನೆಂಟಾಗಿ ಸಂಸಾರ ಮಾಡ್ಬೇಕು ಅನ್ಕೊಂಡಾಳ. ಮಾಡ್ತಾನಲ್ಲೇ ನಿನಗ ನಿತ್ತಿ, ಮಾಡ್ತಾನೆ ನಿನಗ. ಅಕ್ಕ ಯಾಕೆ ಇಲ್ಲೇ ನಿಂತಾಳು? ಆ ಕಡೆ ಯಾರು ನೋಡಕತ್ತಾಳು? ಆ ಕಡೆ ಯಾರ ಬರತ್ತಾರನ? ಮತ್ತು ನಾನೇನ್ರ ನೋಡಿಳು? ನಾನೇನು ಕಾಣಂಗಿಲ್ಲ ಬಿಡು. ಈ ಕಡೆ ಗಿಡದ ಮರಿಗೆ ಅದನ್ನು ಆಕಿಗೆ ಎಲ್ಲಿ ಕಾಣ್ಬೇಕು? <laughs> ಈಗ ನಾನು ರಮ್ಯಾಗ ಹೆಂಗೆ ಹೇಳೋದು? ಈಗ ನಾನು ಪಾಲ ಮಾಡ್ಕೊಂಡು ಬರತ್ತ ಅಂತೇಳಿ ಈಕಿಗೆ ಹೆಂಗಾರ ಹಾದಿ ತಪ್ಪಿಸ್ಬೇಕಲ್ಲ. ತಡಿ, ಹಿಂಗೆ ಹೋದ್ರೆ ಹೆಂಗೆ ಬರ್ತಾಳಾಕಿ ನೋಡೋಣ ಅಂತ. ಅಯ್ಯೋ ಅಕ್ಕ ಹಿಂಗೆ ಹೊಂಟ್ಲಲ್ಲ, ಈಕಿ ಜೊತೆ ಹೆಂಗೆ ಹೋಗೋದು ನಾನೀಗ? ಕಾಣಿಸ್ತದೆ ಏನೋ ಇಲ್ಲಿ, ಏನು ಗಿಡಗಳು ಮರಿಯಿಲ್ಲ, ಏನು ಮರಿಯಿಲ್ಲ. ನಾ ಹಿಂಗೆ ಹೊಂಟ್ಬಿಟ್ಟೆ ಅಂದ್ರೆ ಕಾಣಿಸಿ ಕಾಣಿಸ್ತಾನು. ಈಗ ಏನು ಮಾಡ್ಲಪ್ಪ? ನೋಡೋಣ, ದೇವ್ರು ಹೆಂಗಾರ ದಾರಿ ತೋರಿಸಿ ತೋರಿಸ್ತಾನ. ಹುಷ್, ಹಿಂಗೆ ಎಲ್ಲಿಗೆ ಹೋದ್ಲ ಅಕ್ಕ ಈಕೆ? ಅಯ್ಯೋ ನೋಡೋಣ, ಬಡ ಬಡ ಹೋಗೋನು, ಮತ್ತೆ ತಪ್ಪಿಸ್ಕೊಂಡು ಗಿಪ್ಪಿಸ್ಕೊಂಡು ಅಂದಾಳ. ಅಲ್ಲಲ್ಲ ಬಿಡಾಡಿ, ನನ್ನ ಹುಡ್ಕೊಂತ ಬಂದೇನ? ಮಾಡ್ತಾನ ತಡಿ ನಿನಗೆ. ನೋಡಕಿನ ನಾನು ಸುಮ್ಮ ಅನ್ಕೊಂಡಿನಿ, ಆದ್ರಿಕೆ ನನ್ನ ಹುಡ್ಕೊಂಡು ಬಂದಾಳ. ಹುಡುಕ್ಲಿ ಹುಡುಕ, ಹೆಂಗೆ ಹುಡುಕ್ತಿ ನಾನು ಹುಡುಕ್ತೇನೆ. ಯವ್ವ ಶಗ ನೀನು ವಾಸನೆ ಬರತದೆ ಯವ್ವ ಇದು. ಅಯ್ಯೋ ಈ ಅಕ್ಕ ಎಲ್ಲಿ ಹೋದ್ಲು? ಇಲ್ಲೇ ಬರತ್ತಿದ್ಲಲ್ಲ, ಪಟ್ಟಂತ ಮಾಯ ಬಿಡ್ಲಲ್ಲ. ಅಯ್ಯೋ ಈಕಿನ ಹೆಂಗೆ ಹುಡುಕ್ಲಿಲ್ಲ ನಿನ್ನ? ಅಯ್ಯೋ ನನಗೆ ಹಾದಿ ಬೇರೆ ಗೊತ್ತಾಗಂಗಿಲ್ಲ, ಹೆಂಗಪ್ಪ ಹುಡುಕ್ಲಿ? ಸಿಗ್ತಾಳ ಏನಕ್ಕೆ? ಈಗೇನು ಸಿಗಂಗಿಲ್ಲ ಕಾಣ್ತತಿ. ಅಯ್ಯೋ ದೇವ್ರ, ಯವ್ವ ಈ ಶಗನಿರ ಎಟ್ ವಾಸನೆ ಬರತೈತಿ. ಸರಿಯ ಕಡೆ ಮುಂದೆ ಹೋಗಿ ನೋಡ್ತಾನ, ಸಿಕ್ಕರ ಚಲೋ, ಸಿಗದ್ರೆ ಮತ್ತೇನು ಮಾಡ್ತೇನೆ, ವಾಪಸ್ ಮನೆಗೆ ಹೋಗ್ತಾನ. ಅಲ್ಲಿ ಮಠ ಹೋಗಿ ನೋಡೋಣ ತಡಿ. ಹೋಗಿ ಹೋಗಿ ಮುಳ, ನೀವು ವಾಪಸ್ ಹಿಂತಿರುಗಿ ಹೋಗುವವರೆಗೂ ಇಲ್ಲೇ ಕುಂದಿರ್ತಾನೆ ನಾನು. ಓ ಮುಳ ತೊಗೊಂಬಂದ ನನ್ನ ಹಿಂಬಾಲ್ಸ್ಕೊಂಬಂದ, ಹಿಂಬಾಲ್ಸ್ಕೊಂಡ. ಹ್ಞೂ ಕಂಡು ಹಿಡಿಯಾಕ ಬಂದ, ಕಂಡು ಹಿಡಿಯಾಕ ಊರು ಮುಳ. ನಿನಗೆ ಸಿಕ್ಕಾಕೊಂಡ್ಬಿಡ್ತಾನೆ ನಾನು. ನನ್ನ ಗಂಡನ ಕೈಯಾಗ ಸಿಕ್ಕಾಕೊಂಡಿಲ್ಲ, ಅಲ್ಲೇ ಒಂದ ಮನೆಯಾಗಿದ್ರ ಈನಿಕಿ ಕೈಯಾಗ ಸಿಕ್ಕಾಕೊಂಡ್ಬಿಡ್ತಾನೆ ಈ ಮುಳನ ಕೈಯಾಗ. ಭಾರಿ ಇದೆ ಬಿಡು. ನೀನು ಮಾಡ್ತಾನೆ ತಡಿ, ನಿನ್ನ ಮನೆಗೆ ಬಂದ ನಿನಗೆ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜನಾರೇ ನಿತ್ಯ. ಅಯ್ಯೋ ಇಲ್ಲಿ ಎಲ್ಲೂ ಕಾಣಿಸವಾಳ ಅಕ್ಕ. ಥೂ, ಎಲ್ಲಿ ತಪ್ಪಿಸ್ಕೊಂಡ್ಲೋ ಏನೋ. ಸರಿ ಆ ಕಡೆ ಮನೆಗಾರ ಹೋದ್ರತ್. <laughs> ನಾ ಸಿಗದಕ್ಕೆ ವಾಪಸ್ ಮನೆಗೆ ಹೊಂಟಿ, ಹಿಂಗೆ ಆಗ್ಬೇಕು ನಿನಗೆ. ತಣ್ಣಗೆ ಹೋಗಿ ನಾ ಹೆಂಗೆ. ಛೇ, ಸಿಗ್ತಾಳ ಅಂತ ಅನ್ಕೊಂಡ ಇವತ್ತೆಲ್ಲ ಆಕಿಗೆ ಸತ್ಯ ಎಲ್ಲ ಅತ್ತೆ ಮುಂದೆ ಬಿಚ್ಚಿ ಇಟ್ರಾತಂತೇಳಿ ಆಕಿನ ಪಾಲ ಮಾಡ್ಕೊಂಬಂದ್ರ ಇದೇನು ಏನು ಎಲ್ಲಿ ಹೋತೋ ಏನೋ, ಸಿಗನ ಮಾತು. ಛೇ, ಹಿಂದಿನ ಬಂದ ನೋಡು, ಯಾವಾಗ ಮಾಯ ಆದ್ಲೋ ಏನೋ. ಊರು ಬಿಡಾಡಿ ತೊಗೊಂಬಂದ ಕಾಸು ಹಿಂಗೆ ಅನ್ಕೊಡ್ದ ಹಿಂಗೆ ಮಾಯ ಆಗ್ಯಾಳ ನೋಡು, ಕಣ್ಣು ಮುಚ್ಚಿ ತೆಗಿರಾಗ.
ಹಬ್ಬ ಹೋದ್ಲು. ಈಗ ನಾನು ಹೋಗ್ಬೇಕಿನ. ಇಲ್ಲೇ ನಿಂತ್ಬಿಟ್ರೆ ಅದು ಬಂದು ಒದ್ರಕೊಂತ ಮತ್ತೆ ಮನೆ ಕಡೆ ಹೋಗಿದ್ದ ಕಡೆ. ನಾ ಬಂದನ್ನ ಅನ್ಕೊಂಡ್ರೆ ಇವ ಇನ್ನ ಬಂದೇ ಇಲ್ಲ. ಮತ್ತೆ ಅಷ್ಟು ಗಂಟೆಗೆ ಬರ್ತಾನ, ಇಷ್ಟು ಗಂಟೆಗೆ ಬರ್ತಾನ ಅಂತ ನಾಟಕ ಮಾಡ್ತಾನ. ಇವ್ನು ಹೆಂಗಾರ ಬಿಡ್ಬೇಕಲ್ಲ, ಅವ್ವ ಹೇಳ್ಯಾಳ ಇವ್ನು ಬಿಡ ಅಂತೇಳಿ. ಇವ್ನು ಹೆಂಗಾರ ರಮೇಶ್ ಬಿಡುವಂಗೆ ಮಾಡತಾನ, ಇವಾಗಿ ನಾನು ಬಿಡ್ಬೇಕು, ಹಂಗೆ ಮಾಡ್ಬೇಕು ನಾನು. ನಾನಾಗೆ ಬಿಟ್ರೆ ಸುಮ್ಮನೆ ಎಲ್ಲ ಅವ್ರ ಮುಂದೆ ಹೇಳ್ತಾನೆ ಇವ್ರ ಮುಂದೆ ಹೇಳ್ತಾನೆ ತಂಚಿಗೆ ತೋರಿಸ್ತಾನ. ಅದಕ್ಕೆ ಇವಾಗೆ ಬಿಡುವಂಗೆ ಮಾಡ್ತಾನೆ ನೋಡಿ ಇವ್ನು ಹೆಂಗೆ ಮಾಡ್ತಾನ ಅಂತೇಳಿ. ಅವ್ನ ಕಂಡ್ರೆ ಆಗ್ಬಾರ್ದು, ಇನ್ನು ಹಂಗೆ ಮಾಡ್ತಾನೆ. ಅವಂಗ ನಾ ಹೆಂಗೆ ಇಷ್ಟ ಆಗ್ಲಲ್ಲ ಹಂಗಿರ್ತಾನೆ ನಿನ್ನ ಮುಂದೆ.
ರಾಜಿ ಹೆಂಗದಿ? ಎಷ್ಟು ದಿನ ಆತು ನೀನ್ ಹಿಂಗೆ ಗಟ್ಟಿಗೆ ಹಿಡ್ಕೊಂಡ?
ಏಂತಿದ್ರು ನಾಚಿಕೆ ಅನ್ನೋದಿಲ್ಲ ನೋಡಿ ಅವನಿಗೆ. ಹೆಂಗೆ ಬಂದು ಹಿಡ್ಕೊತಾನ ನಡು ರೋಡ್ಯಾಗ. ಅಲ್ಲ, ಇದು ನಡು ರೋಡ್ ಅಂತ ಗೊತ್ತಾಗಂಗಿಲ್ಲ ನಿನಗೆ? ಸರಿ ಕಡೆ ಸರಿ.
ಇಷ್ಟು ದಿನ ಎಲ್ಲೋಗಿದ್ದಿ ನಾಚಿಕೆ, ಈಗ ಬಂದ್ಬಿಡ್ತಾನ ನಾಚಿಕೆ ಅಲ್ಲ.
ಇವಾಗೇನು ನೀ ಸರಿತೀಯೋ ಇಲ್ಲೋ ಹೇಳಿ ಫಸ್ಟ್.
ಆತಾತ ಯಾಕೆ ಇಷ್ಟು ಕೋಪ ಮಾಡ್ಕೋತಾಳ ನನ್ನ ಮುದ್ದಿನ ರಾಣಿ? ಸರಿ ತಡಿತಾನ ಸರಿ.
ಯಾಕೆ ಹಿಂಗೆ ಬಂದು ತಪ್ಕೋತಿದಿ? ಗೊತ್ತಾಂಗಿಲ್ಲ ಇದು ರೋಡು ಅದು ಇದು ಅಂತ ಹೇಳಿ. ಏ ಹುಚ್ಚರಂಗೆ ಮಾಡ್ತಿದ್ ನೋಡು, ಹುಚ್ಚರ ಸಂತೆ ನಂಗೆ.
ಯಾಕೆ ಹಿಂಗಾಡಕತ್ತಿದಿ? ಏನಾತ್ ನಿನ್ಗೆ ಒಮ್ಗಿಲಿ? ಏನ್ ದೇವ್ಗಿವ್ ಮಾಡ್ಕೊಂತೇನ?
ಅಲ್ಲ, ನೀನು ಹಿಂಗೆ ಬಂದ ತೆಕಾಕೊಂಬಿಟ್ರೆ ಯಾರು ನೋಡ್ರೆ ಏನು ಮಾಡ್ತು? ನಿಂಗೆ ಗೊತ್ತಾಗಂಗಿಲ್ಲೇನ ಒಂಚೂರು? ಏನಿರ್ಬಿಡು ಮಾನ ಮರ್ಯಾದಿ.
ಇಷ್ಟು ದಿನ ಮಾನ ಮರ್ಯಾದೆ ಇತ್ತೇನಂಗಾರ? ಹ್ಞೂ ಬಾರಿ ಆತು ಬಿಡು. ಇಷ್ಟು ದಿನ ಇಲ್ಲದ ಈಗ ಬಂತೇನ ಮಾನ ಮರ್ಯಾದಿ. ಹ್ಞೂ.
ಹಂಗಲ್ಲ ಮರಯ್ಯ, ಆಕಿ ನಿತ್ಯ ಅದಾಳಲ್ಲ, ಆಕಿ ನನ್ನನ್ನು ಹಿಂದಿಂದ ಹುಡ್ಕೊಂತ ಬಂದಿದ್ಲು ಬಾಲಂಗಸ್ಗೆದೆ. ಅದಕ್ಕೆ ಅಂಜಿಕ್ ಬಂತ ನನಗೆ. ಎಲ್ಲೇ ಇಲ್ಲಿ ಬಂದಾಳು ಏನಂತ ಎಲ್ಕ ಅಂತ ತಪ್ಪಿಸಿ ಆ ವಾಸನೆ ಹೊಡೆಯಕತ್ತ ಸಗಣಿ ಅಲ್ಲಿ ಕುಂತ ಎದ್ದು ಬಂದನ ಈಗಾರ ಅಂತದ್ರಾಗ ಬಂದ ತಿಕ್ಕಾಕೊಳಕತ್ತಾನ. ಒಂದಿಟ್ಟು ನಿನಗೇನಿಲ್ಲ ಇಲ್ಲ, ನಾ ಎದು ಹೇಳ್ತಾನೋ ಮಾಡ್ತಾನೋ ಅಂತ ಒಂದು ಇಟ್ಟಿಟ್ಟು ಅರ್ಥ ಆಗಂಗಿಲ್ಲ ನಿನಗೆ. ಯಾವಾಗ ಅರ್ಥ ಮಾಡ್ಕೋತೀವೋ ಏನೋ. ಈ ತಿರ್ಯಾಗ ಕೂದ್ಲಿಲ್ಲಲ್ಲ, ಅದು ನಿನಗೆ ಕೂದಲು ಬರುವಲ್ಲೋ ಬುದ್ಧಿ ಬರಂಗಿಲ್ಲ.
ಅಲ್ಲ ಆಕಿನವನ ನಿನ್ನ ಪಾಲ ಮಾಡ್ಕೊಂತ ಬಂದಿದ್ಲ? ಹಾ, ನಿನ್ನ ಹಿಂಬಾಲಿಸ್ಕೊಂತ ಬಂದಿದ್ಲ ಆಕೆ? ಅಟ್ಟು ಧೈರ್ಯ ಬಂದ್ಬಿಟ್ಟತ್ತೇನ ಆಕಿಗೆ? ನೋಡಾಕ ಈ ಚೋಟ್ ಮೆಣಸಿನಕಾಯಿ ಹಂಗದಾಳು, ಇಷ್ಟೆಲ್ಲ ಇದು ಮಾಡ್ತಾಳ ಆಕೆ ಹರ್ಸಾಸ.
ಹೌದು ಮತ್ತೆ ಮಾಡ್ತಾರ. ಆಕಿಗೆ ಅನುಮಾನ ಬಂದಂಗೆ ಐತೆ ನಮ್ಮ ಮ್ಯಾಲ, ಅದಕ್ಕಾಗಿ ನನ್ನ ಹಿಂಬಾಲಿಸ್ಕೊಂಡು ಬಂದಾಳ ಆಕಿ. ಆಕಿ ಕಣ್ ತಪ್ಪಿಸ್ಕೊಂಡು ಹೆಂಗೋ ಬನ್ನಿಲಿ, ನೀ ಏನು ಅನ್ಕೋತೀವೋ ಏನೋ ಅಂತೇಳಿ. ಮತ್ತು ನೀ ಮನೆ ಕಡೆ ಬೇರೆ ಹೊಕ್ಕನಂದಿದ್ದೆಲ್ಲ, ಅಂಜಿ ಕ್ಯಾಸ ಬಂದಂಗೆ ಆತ್ನ ಇಲ್ಲಿ. ಇಲ್ಲ ಅಂದ್ರೆ ಅಟ್ಟ ಹೋಗ್ಬಿಡ್ತಿದ್ನ ಕಡೆ ಹಾಳಾಗಿ.
ಅಲ್ಲ ಆಕಿನವನ ನನ್ನ ಹುಡುಗಿನ ಅನ್ಸಾಕತ್ಲ ನನಗೆ ಮಾಡ್ತಂತಡೆ ಆಕಿಗೆ. ಹ್ಞೂ, ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಮತ್ತು ರಮೇಶನಲ್ಲಿ ನೋಡು.
ಏನು ಮಾಡ್ತಿದ್ದಿ ನೀನು? ಆಕಿನ ಆಕಿ ಏನಾರ ಮಾಡಿರ ಅವರಪ್ಪ ಅದು ಸುಮ್ಮನೆ ಇದ್ದಾರೇನು? ಏನು ಮಾಡೋದು ಬೇಡ, ಇಲ್ಲ ಏನು ಬೇಡ, ಸುಮ್ಮನೆ ಇದ್ಬಿಡು ನೀನು. ನನ್ಕಂತ ತಪ್ಪಿಸ್ ಬಂದನಲ್ಲ ಮುಗಿದೋತು. ಆಕೆ ಗೊತ್ತಾಗದಂಗಿದ್ರೆ ಮುಗಿದೋತು. ಅದನ್ನ ಬಿಟ್ಟು ಆಕಿಗೆ ಅದನ್ನ ಮಾಡಿನಿ ಈಕಿಗೆ ಇದನ್ನ ಮಾಡಿನಿ ಮಾಡ್ಕೊಂತ ಕುಂತ್ರೆ ನಾಳೆ ಇಬ್ರು ಜೈಲ್ನಾಗ ಕಮ್ಮಿ ಅನ್ಸ್ಕೊಂತ ಕುಂದ್ರಬೇಕಾಕತಿ. ನಮಗೆ ಅದೆಲ್ಲ ಇಷ್ಟ ಇಲ್ಲ, ಸುಮ್ಮನೆ ಇದ್ಬಿಡು.
ಹೋಗ್ಲಿ ಬಿಡು ರಾಜಿ, ಏನಾರ ಹಾಳಾಗೋಗ್ಬಾರ್ದು. ಹೆಂಗದೀಯ? 2 ದಿನ ಆತು ನೀನು ನೋಡಿ ನೋಡಿನೂ ಇಲ್ಲ, ಭಾಳ ಬೇಜಾರಾಗಿತ್ತು. ಏನು ಮಾಡ್ಬೇಕಂತ ಗೊತ್ತಾಗ್ದ ನೀನು ನೋಡಾಕ ಬಂದಿನಿ. ಹೆಂಗದಿ? ಚಲೋದೇನ?
ಹ್ಞೂ, ನೀ ಹಿಂಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ನಮ್ಮ ಅವ್ವನ ಕುತ್ತಿಗೆ ಹೆಚ್ಚಿ ಕೊಲ್ತೀಯ ನೀನು? ಹಾಂ, ನಮ್ಮ ಅವ್ವಗ ಅಷ್ಟೆಲ್ಲ ನೋವು ಮಾಡಿದಿ, ನಿನಗೇನು ಅನ್ಸಂಗಿಲ್ಲೇನು? ಹಾಂ, ನಮ್ಮ ಅವ್ವಾಗ ನೀನು ಯಾಕೆ ಆ ರೀತಿ ಮಾಡಿದಿ? ನಿನಗೆ ನಿನ್ನ ಮಕ ನೋಡಕ್ಕೆ ನನಗೆ ಅಸಹ್ಯ ಆಗತ್ತೈತೆ ನೋಡು.
ಒಂಚೂರ ಜರ ನನ್ನ ಮಾತು ಕೇಳ. ನಾನೇನ ಬೇಕಂತ ಮಾಡಲಿಲ್ಲ, ನಿಮ್ಮವ್ವ ಮಾಡುವಾಗ ಮಾಡಿದ್ಲು, ಸಿಟ್ಟು ಬಂತು ತಡ್ಕೊಳಕ್ಕಾಗದ ಹಂಗೆ ಮಾಡೀನಿ. ಸುಮ್ಮನೆ ಇದ್ದಿದ್ರೆ ಮುಗಿದು ಹೋಗಿತ್ತಲ್ಲ. ನಾನು ಆ ಹುಡುಗನ ಎತ್ಕೊಂಡ್ರಾಗ ಬರ್ಲಿ ಬಿಟ್ಟರೆ ಬಿಡು, ಅಲ್ಲಿ ನನ್ನ ಮಗಳನ್ನ ಎತ್ಕೊಂತೇನೆ ಬಿಡ್ತಾನು. ನಿಮ್ಮ ಅವ್ಗೆ ಎದಕ್ ಬೇಕಾಗಿತ್ತು? ಸುಮ್ಮನೆ ಇರ್ಬಿಟ್ಟು ನಾನು ದಬ್ಬಾಕ್ ನೋಡಿಳ, ನಾನು ಆಕಿಂತ ಬಿಟ್ನಿ. ಅದಕ್ಕೆ ಹಂಗೆಲ್ಲ ಆತು. ನಾನೇನು ಮಾಡಲಿ? ನಾನು ಬೇಕಂತ ಮಾಡೀನೇನು?
ನೀನು ಬೇಕಂತ ಮಾಡಲಿ ಬಿಡ್ಲಿ, ಆದ್ರೆ ನೀನು ನಮ್ಮ ಅವ್ವಗ ಹಂಗೆ ಮಾಡೋದು ತಪ್ಪೈತಿ. ಯಾಕೆ ಮಾಡಿದ್ ನೀನು ಹಂಗೆ? ಮಾಡಬಾರ್ದಾಗಿತ್ತು ನೀನು ಹಂಗೆ, ಅದು ದೊಡ್ಡ ತಪ್ಪೈತಿ. ಹಾಂ, ನನಗೆ ನಿನ್ನ ಮ್ಯಾಗ ಭಾಳ ಸಿಟ್ಟು ಬಂದೈತಿ. ನಾನು ನಿನ್ ಜೊತೆ ಮಾತಾಡಂಗಿಲ್ಲ, ನೀ ನನ್ನ ಮಾತಾಡ್ಸಕ್ಕೆ ಬರಬೇಡ ನಿನ್ನ ಮೇಲೆ.
ಮಾತಾಡ್ಸಂಗಿಲ್ಲ? ಯಾಕೆ ಮಾತಾಡ್ಸಂಗಿಲ್ಲ? ನನಗೆ ನಿನ್ನ ಜೊತೆ ಮಾತಾಡ್ತಾ ಇದ್ರೆ ಆಗಂಗಿಲ್ಲ, ಅದು ನಿನ್ಗೆ ಗೊತ್ತೈತಿಲ್ಲ? ಹಾಂ, ಗೊತ್ತೈತೆ ಇಲ್ಲ ನಿನಗೆ? ನೀ ಏನಾರ ನಾನು ಬಿಡ್ತಾನಂದ್ರೆ ನೋಡ ಮತ್ತೆ, ನಮ್ದಿಬ್ಬರದು ಏನೇನು ಗುಟ್ಟೈತ್ಲ ಎಲ್ಲ ಊರಿಗೆ ಡಂಗೂರ ತಗೊಂಡು ಸಾರ್ಕೊಂತ ಬರ್ತಾನ, ನೆನ್ಪಿಟ್ಕೊ ನೀನು.
ನೀ ಹಿಂಗೆ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ಬಿಡ್ತಾರೆ ಅಂದ್ಕೊಳ್ಳಿ ಅಂದ್ರೆ ಡಂಗೂರು ಸಾತನಂತಿದಿ ಅಂದ್ರೆ ನಾ ಅಂದ್ರೆ ನಿನಗೆ ಅಷ್ಟು ಬೇಡವಾಗ್ಬಿಟ್ಟನಲ್ಲ, ಅದಕ್ಕೆ ಹಂಗೆ ಮಾಡ್ತಿದ್ದಿ. ನನ್ನ ಮ್ಯಾಗ ಪ್ರೀತಿದ್ದಿದ್ರೆ ನೀ ಯಾಕೆ ಹಿಂಗೆ ಮಾಡ್ತಾನೆ ಅಂತ ಹೇಳ್ತಿದ್ದೆ ನನಗೆ? ಅಂಜಿಕೆ ತೋರಿಸ್ತೀನ? ಪ್ರೀತಿಯಿಂದ ಪ್ರೀತಿನ ಪಡ್ಕೊಳಕಲ್ಕೋ, ಅಂಜಿಕೆಯಿಂದ ಅಲ್ಲ.
ಪಿರುತಿಯಿಂದ ಪಿರುತಿನ ಪಡ್ಕೋಬೇಕನ? ಮತ್ತು ಪಿರುತಿಯಿಂದ ಪಿರುತಿನ ಪಡ್ಕೋಬೇಕಂದ್ರ ನೀ ಪಿರುತಿನ ಮಾಡುವಲ್ಲಿ ಮತ್ತೆ ಹಿಂಗೆ ನೀ ನನಗೆ ಮೂಗಿ ಗಿಶ್ವ ಮಾತಾಡ್ರೆ ನನಗೆ ಎಲ್ಲಿಂದ ಪಿರುತಿ ಬರ್ತಿತ್ತು? ಮೊದಲು ನೀ ಪಿರುತಿಯಿಂದ ಚಂದಾಗಿ ಮಾತಾಡಿದ್ರ ತಾನ.
ನೀ ನಮ್ಮ ಅವ್ವ ಹಂಗೆ ಮಾಡಿದ್ರೆ ನಾನು ಯಾಕೆ ನಿನ್ ಬಿಟ್ಟು ಬರ್ತಿದ್ದಿ? ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೆ ನಿಂಗೆ ಗೊತ್ತಿತ್ತಲ್ಲ? ನೀನು ಅಂತ ಪರಿ ನಮ್ಮ ಅವ್ವಗ ಸಾಯಿ ಹಂಗೆ ಹೊಡೆದಿದ್ದಿ. ನನ್ನ ಮುಂದೆ ತಲೆ ತಿರುಗಿ ಬಿದ್ದು ನಮ್ಮ ಅವ್ವ ಗೊತ್ತೇನ? ಅದನ್ನ ನೋಡಿ ಜೀವ ಹೋದಂಗಾತ್ ನನಗೆ. ಒಮ್ಮೆ ಅಲ್ಲೇ ನಿಂತಲ್ಲೇನ ಅಂತಂದ್ರಾಗ ಇನ್ನು ಮೇಲೆ ನಾನು ಪ್ರೀತಿ ಮಾಡಿ ನಾನು ಅದೆಲ್ಲ ಕಟ್ಟಿಟ್ಟಿದ್ದ ಮಾತು. ಹ್ಞೂ, ಆಗಂಗಿಲ್ಲ ನನಗೆ. ಇನ್ನು ಮುಂದೆ ನಿನ್ನ ಸವಾಸ ನನಗೆ ಬೇಡ.
ಬ್ಯಾಡ? ಏನ ಬ್ಯಾಡ? ಏನು ಬೇಡ? ಏನು ಬೇಡ? ಸರಿಯಾಗಿ ಹೇಳ ಫಸ್ಟ್ ನೀ ನನಗೆ. ನಾ ಬೇಡ ನಿನಗ? ನಾ ಬೇಡ ಏನ?
ಹೌದು, ನೀನ ಬೇಡ ನನಗೆ. ಇನ್ನು ಮುಂದೆ ನೀ ನನ್ನ ಭೇಟಿ ಆಗಕ್ಕೆ ಬರಬೇಡ, ನಾನು ಬರಂಗಿಲ್ಲ. ಮುಗಿದು ಹೋತಿಲ್ಲಿಗೆ ನಮ್ಮ ಸಂಬಂಧ. ಮೊನ್ನೆ ಅದಕ್ಕೆ ನಾನು ನನ್ನ ಗಂಡನ ಜೊತೆ ಬಂದೆ ನಾನು. ನೀ ನಮ್ಮ ಅವ್ವ ಹಂಗೆ ಮಾಡಿದ್ ನೋಡಿ ನಂಗೆ ತಲೆ ಕೆಟ್ಟಂಗಾತ. ನನ್ನ ಗಂಡ ಅವನ ಎಂಥ ಚಂದ ನೋಡ್ಕೋತಾನ, ಆದ್ರೆ ನೀನು ನನ್ನ ಅವನ ಅಂತ ಪರಿ ಹೊಡೆದಿದ್ದಿ. ಇನ್ನು ನೀ ನನ್ನ ಚಂದ ನೋಡ್ಕೋತೇನ? ಹೆಂಡ್ತಿನೂ ಅಂತೂ ಹೊಟ್ಟಿಲ್ಲ ಅಂದ್ರೆ ಕಾಲೇ ಒದ್ದಿ ಬ್ಯಾಡ ಬ್ಯಾಡಂದ್ರು. ಈಗ ನೋಡಿದ್ರೆ ನಾನು ಬೇಕಂತ ಬಂದಿದ್ದಿ. ನಾಳೆ ನನಗೂ ಹಂಗೆ ಮಾಡಿದ್ರೆ ನಾನೇನು ಮಾಡಲಿ ಮತ್ತೆ? ಅವಾಗ ಮತ್ತೆ ಬೇರೆ ನೋಡ್ಕೊಳ್ಳೇನು ನಾನು?
ಏ ರಾಜಿ, ಸರಿಯಾಗಿ ಮಾತಾಡ, ಮಾತು ಎಲ್ಲೆಲ್ಲಿಗೂ ಹೋಗತ್ತಾವ.
ಎಲ್ಲೆಲ್ಗೂ ಎಲ್ಲಿ ಉಂಟಾವು, ಇದ್ದಿದ್ದಂಗೆ ಹೇಳಾಕತ್ತನ. ಹ್ಞೂ, ಮತ್ತು ನಿನ್ನ ಹೆಂಡತಿಗೆ ಅಂದಂತ ಬೇಕಿದ್ರೆ ಬೇರೆ ನೋಡ್ಕೊ ಅಂತೇಳಿ. ಅಂದ್ರೆ ನಾಳೆ ನನಗೂ ಹಂಗೆ ಅಂತಿದ್ದೇನ ನೀನು? ನನಗೆ ಇನ್ನೊಬ್ಬಕ್ಕೆ ನೋಡ್ಕೊಂಡು ನೀ ಬೇರೆ ನೋಡ್ಕೊ ಅಂತ ಹೇಳಿ. ಹ್ಞೂ, ಆಕಿಗೆ ಅಂದಿದ್ದ ನನಗೆ ಅನ್ನೋದಿಲ್ಲ ಅಂತ ಏನು ಗ್ಯಾರಂಟಿ? ಏನು ಬರ್ದ್ಕೊಟ್ಟೇನ ನನಗೆ ಬಾಂಡ ಮೇಲೆ?
ಯಾಕೆ ಹಿಂಗಾಡಕತ್ತಿ ನೀನು? ಏನಾತ್ ನಿನಗ? ಏನು ಹುಚ್ಚಿಗೆ ಸಿಡ್ದತ್ತನ? ನಿಮ್ಮವ್ವ ಏನಾರ ತಲೆ ತುಂಬಿದಾಳ ನಿನಗ? ಆಕಿ ಸುಳ್ಳ ಸುಳ್ಳು ಹೇಳತ್ತಾಳ ನಿಮ್ಮವ್ವ. ಆಕಿ ಮಾತು ಕೇಳಕ್ ಹೋಗ್ಬೇಡ ನೀನು. ನಾ ಹೇಳೋದನ್ನ ಕೇಳು. ನೀ ನನ್ನ ಅಷ್ಟು ಪಿರುತಿ ಮಾಡತ್ತಿಲ್ಲ, ನೀನು ನನ್ನ ಬಗ್ಗೆ ಗೊತ್ತಿಲ್ಲೇನು ನಾ ಹೆಂಗದನ್ನ ಹೆಂಗಿಲ್ಲ ಅಂತೇಳಿ? ನಾನು ಹೆಂಗಸ್ರ ಮೇಲೆ ಕೈ ಮಾಡ್ತಾನ? ನನ್ನ ದುಗ್ಸಾಕ್ ಬಂದ್ಲು, ನಾನಾ ಕೈ ಹಿಂಗೆ ಮಾಡಿದ್ಕ ಬಿಟ್ಬಿಟ್ಟಾಳ ಆಕಿ. ತಾನ ಏನೇನೋ ಮಾಡ್ಕೊಂಡಾಳೋ ಏನೋ. ಬೇಕಂತ ಆಕಿ ನಿನ್ ಮುಂದೆ ತಿಳಿ ತಿರುಗಿ ಬಿದ್ದಿರ್ಬೇಕು ಆಟ ನಾಟಕ ಮಾಡಕ. ನಾ ಹೇಳೋ ಮಾತ ನಮ್ ನೀನು.
ನಮ್ಮ ಯಾಕೆ ನಾಟಕ ಮಾಡ್ತಾಳು? ಬೇಕಂತ ನಾಟಕ ಆಡಕ ನಮ್ಮ ಹೋಗಿ ಹುಚ್ಚಿಡ್ದತೇನು? ನೀನು ಸುಳ್ಳಪಾಳ ಹೇಳಕ್ ಹೋಗ್ಬೇಡ, ನನಗೆ ಗೊತ್ತೈತಿ ನಮ್ಮ ಹೆಂಗೆ ಅಂತೇಳಿ. ಬಂದ್ಬಿಟ್ಟಿಲ್ಲ ಹೇಳಾಕ ನಮ್ಮ ಅವ್ವನ ಬಗ್ಗೆ. ನಾನು ನೀನು ದಬ್ಬಿದಿ ಅಂತಂದು ಗೊತ್ತು, ನಮ್ಮ ಅವ್ವನ ಅಂತ ಬರೀ ಹೊಡೆದಿದ್ದೆ ಅನ್ನೋದು ಗೊತ್ತು, ಕುತ್ತಿಗೆ ಹಿಚ್ಕಿದಿ ಅನ್ನೋದು ಗೊತ್ತು. ನಾನು ಹೋಗಿ ಗೀತನ್ ಭೇಟಿಯಾಗಿ ಕೇಳ್ತಾನಲ್ಲ, ಆ ಕೇಳ್ತಾಳಲ್ಲ, ಆಕೆ ಅಲ್ಲೇ ಇದ್ಲಿಲ್ಲ, ಆಕೆನೇ ಕೇಳ್ತಾನೆ. ಆಕೆ ಮಾತ್ರ ಸತ್ಯ ಎತ್ತಲ್ಲ, ಆಕೆ ಏನು ಸುಳ್ಳು ಹೇಳ್ತಾಳ? ಇಲ್ಲ CC camera ಎತ್ತತ್ತಲ್ಲ, ಅದಾಗರ ಗೊತ್ತಾಗಿತ್ತಲ್ಲ. ಬಂದ್ಬಿಟ್ಟಿಲ್ಲ ಹೇಳಾಕ. ನೋಡಪ್ಪ, ಬೇಡ, ಇನ್ನು ಮುಂದೆ ನನ್ನ ನಿನ್ನ ವಿಷಯ ಏನೈತಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡೋನು. ಸಾಕು ಸಾಕು, ಇಷ್ಟು ದಿನ ನಾನು ನಿನ್ನ ನಂಬಿದಕ್ಕೆ ನನ್ನ ಚಪ್ಪಲ್ ತಗೊಂಡು ನಾನು ಹೊಡ್ಕೊಂಗಾತು. ಬೇಡ, ಇನ್ನು ಮುಂದೆ ನಾನು ನನ್ನ ಗಂಡನಂಗೆ ಗಂಡನ ಜೊತೆ ಚಂದಾಗಿ ಜೀವನ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟೆನು. ನನಗೆ ನಿನ್ನ ಸವಾಸ ಬೇಡ, ನನಗೆ ಇಲ್ಲಿಗೆ ಸಾಕಾಗಿತ್ತು ನಿನ್ನ ಸವಾಸ, ಬಿಟ್ಬಿಟ್ಟು ನಾನು ಹೆಂಡತಿ ಮಗನ ಜೊತೆ ಹೋಗಿ ಚೆನ್ನಾಗಿರು.
ಎಲ್ಲೋ ಕಿರಾಜಿ, ನಾ ಬಿಡಂಗಿಲ್ಲೇನ ನೋಡ. ನೀ ಹಿಂಗೆ ಹೋದ್ರ ನಾ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ನಿನ್ನ ಹೆಸರು, ನಿಮ್ಮ ಹೆಸರು, ಅಟ್ರ ಹೆಸರು ಬಂದಿಟ್ಟ ನಾನು ಸಾಯ್ಬೇಕಾಕತ್ತವಳ, ಹುಚ್ಚಾಗ್ಬಿಡ್ತಾನೆ ನಾನು ನೀ ಇಲ್ಲಂದ್ರ.
ಕೈ ಬಿಟ್ರೆ ಸರಿ ಈಗ, ಇಲ್ಲಾಂದ್ರೆ ನೋಡ್ ಮತ್ತೆ ಎಲ್ಲ ಮಂದಿನೆಲ್ಲ ಕರಿಬೇಕಾಗ್ತತಿ. ಬಿಡ್ ರಮೇಶ, ಕೈ ಬಿಡು, ಕೈ ಬಿಡು ರಮೇಶ.
ಇಲ್ಲ, ನಾ ಬಿಡಂಗಿಲ್ಲ. ನಂಗೆ ನೀ ಬೇಕು. ನನಗೆ ನೀ ಇಲ್ದ್ರ ಹುಚ್ಚ ಹಿಡಿದು ಬಿಡ್ತತಿ. ನನಗೆ ನೀನು ಬೇಕಷ್ಟ.